ಹಳ್ಳಿ ಬೀರನಕೆರೆ ಗ್ರಾಮದ 110 ಕುಟುಂಬಗಳ ಜಮೀನು ಹಕ್ಕುಪತ್ರವನ್ನ ವಜಾ ಮಾಡಿದ್ದು, ಕೂಡಲೇ ಈ ಕ್ರಮ ರದ್ದುಪಡಿಸುವಂತೆ ಮಲೆನಾಡು ರೈತ ಹೋರಾಟ ಸಮಿತಿ ಒತ್ತಾಯಿಸಿದೆ. ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ 110 ಕುಟುಂಬಗಳು ಸಹ ಬಡ ಕುಟುಂಬಗಳಾಗಿದ್ದು, ಇವರೆಲ್ಲರ ಜಮೀನುಗಳನ್ನ ತಹಸೀಲ್ದಾರ್, ಉಪವಿಭಾಗಾಧಿಕಾರಿಗಳು ಪರಿಶೀಲನೆ ನಡೆಸಿಯೇ ಜಮೀನುಗಳಿಗೆ ಪಹಣಿ ಹಾಗೂ ಹಕ್ಕುಪತ್ರಗಳನ್ನ ನೀಡಿದ್ರು.
ಅದು ಎಷ್ಟು
ಆದ್ರೆ ಈಗ ಯಾವುದೋ ದುರುದ್ದೇಶ ಇಟ್ಕೊಂಡು ಪಹಣಿ ಹಾಗೂ ಹಕ್ಕುಪತ್ರಗಳನ್ನ ವಜಾಗೊಳಿಸಿರ್ತಾರೆ. ಎಲ್ಲಾ ಕುಟುಂಬಗಳು ಬೀದಿಗೆ ಬರುವಂತಹ ಪರಿಸ್ಥಿತಿ ಉಂಟಾಗಿದೆ ಎಂದು ಹೇಳಿದ್ದಾರೆ. ಇವರಿಗೆ ಬೇರೆ ಯಾವುದೇ ಜಮೀನುಗಳು ಇಲ್ಲ, ಜೀವನ ನಡೆಸೋದು ಕಷ್ಟಕರವಾಗಿದೆ. ಆದ್ದರಿಂದ ಎಲ್ಲಾ ಪಹಣಿ ಹಾಗೂ ಹಕ್ಕುಪತ್ರಗಳ ವಜಾವನ್ನ ರದ್ದುಗೊಳಿಸಿ ಮೊದಲಿನಂತೆ ಜಮೀನು ಸಾಗುವಳಿ ಮಾಡಿಕೊಂಡು ಹೋಗಲು ಈ 110 ಕುಟುಂಬಗಳಿಗೆ ಅವಕಾಶ ಮಾಡಿಕೊಡಬೇಕಾಗಿ ಒತ್ತಾಯಿಸಿದ್ದಾರೆ.
ಇದ್ದಾರೆ, ಇದು ಬಹಳ ದೊಡ್ಡ ಸಮಸ್ಯೆ. ಇದನ್ನು ನನ್ನ ಕೈಲೂ ಬಗೆಹರಿಸೋಕ್ಕೆ ಅಸಾಧ್ಯ. ರಾಜ್ಯದಲ್ಲಿ ದೊಡ್ಡ ಸಮಸ್ಯೆ shivamogga ಜಿಲ್ಲೆಯಲ್ಲಿ ಇದೆ ಅಂದಾಗ ಕಂದಾಯ ಸಚಿವರು ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೂ ತರಬೇಕಾಗಿತ್ತು. ಹೇಳಿ ಕೈ ತೊಳ್ಕೊಂಡು ಹೋಗ್ಬಿಟ್ರು. ನಮ್ಮ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವ್ರು ಇನ್ನೂ ಒಂದು ವರ್ಷದ ಹಿಂದೆನೇ ಇದ್ದಾರೆ. ಪಾದಯಾತ್ರೆ ವಿಧಾನಸಭೆ ಚುನಾವಣೆಗೂ ಮುಂಚೆ ಇದೆಲ್ಲ ಸಮಸ್ಯೆ ಬಗೆಹರಿಸೋದಕ್ಕೆ ಮಾಡ್ತೀವಿ ಅಂತ ಹೇಳಿದ್ರು. ಅವರು ಕಂದಾಯ ಸಚಿವರ ಈ ಒಂದು ಗಂಭೀರವಾದ ಹೇಳಿಕೆಯನ್ನು ಗಮನಕ್ಕೆ ತಗೊಂಡು ಮುಖ್ಯಮಂತ್ರಿಗಳಿಗೆ ತಕ್ಷಣವೇ ಇದ್ರ ಬಗ್ಗೆ ಒಂದು ಮೀಟಿಂಗ್ ಕರಿಬೇಕು ಅಂತ ಆಗ್ರಹ ಮಾಡಬೇಕಾಗಿತ್ತು. ವಿಧಾನಸಭೆ ಚುನಾವಣೆಗೆ ಮೊದಲು shivamogga ಕ್ಕೆ ಮಧು ಬಂಗಾರಪ್ಪನವರು ಪಾದಯಾತ್ರೆ ಮಾಡಿದಾಗ ಬಂದಂಥ ಸಿದ್ದರಾಮಯ್ಯನವರು, DK Shivakumar ಅವರು ನಮ್ಮ ಸರ್ಕಾರ ಬಂದರೆ ತಕ್ಷಣವೇ ಈ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿ 10,000 ಜನರ ಎದುರುಗಡೆ ಅವರು ಹೇಳಿದರು. ತಕ್ಷಣವೇ ಹೋಗಲಿ, ಒಂದು ವರ್ಷ ಆಯಿತು, ಲೋಕಸಭೆ ಚುನಾವಣೆನೂ ಮುಗೀತು. ಆದರೂ ಸಹ ಇವತ್ತು ಜಿಲ್ಲೆಯ ಜನರ ಸಮಸ್ಯೆ ಬಗ್ಗೆ ಮಾತು ಕೊಟ್ಟಂತೆ ನುಡಿದಂತೆ ನಡೆಯುವಂಥ ಕೆಲಸವನ್ನು ಸರ್ಕಾರ ಮಾಡಿಲ್ಲ. ಬಿಜೆಪಿಯ ಸಂಸದ ರಾಘವೇಂದ್ರ ಅವರು, yadiyurappa ನವರು, ನಾವು ರೈತರ ನಾಯಕರು, ನಾವು ಯಾವುದೇ ರೀತಿ ಅನ್ಯಾಯ ಮಾಡೋಕ್ಕೆ ಬಿಡೋದಿಲ್ಲ ಅಂತ ಅವರು ಸಹ ಚುನಾವಣೆ ಕಾಲದಲ್ಲಿ, ವಿಧಾನಸಭೆ ಚುನಾವಣೆ ಕಾಲದಲ್ಲಿ ಹೇಳಿದರು, ಲೋಕಸಭೆ ಚುನಾವಣೆ ಕಾಲದಲ್ಲೂ ಹೇಳಿದರು. ಆದರೆ ಈಗ ಏನಾಗಿದೆ ಪರಿಸ್ಥಿತಿ ಅಂದರೆ, shivamogga ಉಪವಿಭಾಗಾಧಿಕಾರಿಯವರು ಸುಮಾರು 3,000 ರೈತರಿಗೆ ಕೆಲವು ಹಕ್ಕುಪತ್ರ ಕೊಟ್ಟು ಕೆಲವು ವರ್ಷ ಆಗಿದೆ. ಸುಮಾರು 50 ವರ್ಷದಿಂದ ಈ ಕಡೆ ಹಕ್ಕುಪತ್ರ ಕೊಟ್ಟಿರೋದಕ್ಕೆಲ್ಲದಕ್ಕೂ ಸಹ ಬ್ಯಾಂಕ್ ಲೋನ್ ಇದೆ, ಬೋರ್ವೆಲ್ ತೆಗೆದಿದ್ದಾರೆ, ತೋಟ ಬೆಳೆದಿದೆ. ಅಂಥ ಜಮೀನನ್ನು ಯಾಕೆ ವಜಾ ಮಾಡಬಾರ್ದು ಅಂತ ಈಗ ನೋಟಿಸನ್ನು ಉಪವಿಭಾಗಾಧಿಕಾರಿಗಳು ಕೊಟ್ಟಿದ್ದಾರೆ. ಸುಮಾರು 60 ಜನರದ ಹಕ್ಕುಪತ್ರನ ಕುಂಚೇನಹಳ್ಳಿ ಗ್ರಾಮದ 110 ಕುಟುಂಬಗಳು ಕೊಟ್ಟಿರೋ ಜಮೀನನ್ನು ತಹಸೀಲ್ದಾರ್ ಹಕ್ಕುಪತ್ರ ಕೊಟ್ಟಿರೋದನ್ನು AC ಅವರು ಈಗಾಗಲೇ ವಜಾ ಮಾಡಿದ್ದಾರೆ. DC ಅವರಿಗೆ ಅಪೀಲ್ ಹಾಕಿ ವಿನಂತಿ ಮಾಡಿಕೊಂಡ್ರೆ ಕೋರ್ಟ್ ಆದೇಶ ಇದೆ, ನಾನೇನು ಮಾಡೋಕ್ಕಾಗಲ್ಲ ಅಂತ ಅವರು ಹೇಳ್ತಾರೆ, ಉಸ್ತುವಾರಿ ಸಚಿವರು ಹೇಳ್ತಾ ಇದ್ದಾರೆ. ಇದು ಜಿಲ್ಲೆಯಲ್ಲಿ ಸುಮಾರು 3 ಲಕ್ಷ ಎಕರೆ ಜಮೀನನ್ನು 100-125 ವರ್ಷದಿಂದ ನೋಟಿಫಿಕೇಶನ್ ಆಗಿದ್ದನ್ನು ಈಗ ಫಾರೆಸ್ಟ್ ಅಂತ ಮಾಡ್ತಿದ್ದಾರೆ. ಇಷ್ಟು ವರ್ಷ ಅರಣ್ಯ ಇಲಾಖೆ ಸತ್ತೋಗಿತ್ತ, ಕಂದಾಯ ಇಲಾಖೆ ಸತ್ತೋಗಿತ್ತ? ರೈತರಿಗೆ ಹಕ್ಕುಪತ್ರ ಕೊಟ್ಟ ಮೇಲೆ 20, 30, 40, 50 ವರ್ಷದಿಂದ ಹಕ್ಕುಪತ್ರ ಕೊಟ್ಟ ಮೇಲೆ ಅವರು ತೋಟ ಮಾಡ್ಕೊಂಡು, ಅವ್ರು ವ್ಯವಸಾಯ ಮಾಡಿ, ಖಾತೆ ಮಾಡಿ, ಅವ್ರು ಬ್ಯಾಂಕ್ ಲೋನ್ ತಗೊಂಡು, ಬೋರ್ವೆಲ್ ತಗೊಂಡ ಮೇಲೆ ಈಗ ಅರಣ್ಯ ಅಂತ ಮಾಡ್ತಿರೋದು ಇದು ರೈತರ ಬೆನ್ನಿಗೆ ಚೂರಿ ಹಾಕಂಥ ಕೆಲಸವನ್ನು ಸರ್ಕಾರ, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು ರೈತರ ಬೆನ್ನಿಗೆ ಚೂರಿ ಹಾಕ್ತಕ್ಕಂಥ ಕೆಲಸ ನಡೀತಿದ್ರು. ಸತ್ತು ಹೋದಂಗೆ ಮಲಗಿದ್ದಾರೆ ನಮ್ಮ ಜಿಲ್ಲೆಯ MLAಗಳು, ಮಂತ್ರಿ ಮತ್ತು ನಮ್ಮ ಸಂಸದರು, ಮಾಜಿ ಮುಖ್ಯಮಂತ್ರಿ yadiyurappa ನವರು ಸತ್ತು ಹೋದಂಗೆ ಮಲಗಿದ್ದಾರೆ. ಇನ್ನೂ ಚುನಾವಣೆ ಗುಂಗಲ್ಲೇ ಇದ್ದಾರೆ. ಒಂದು ಚುನಾವಣೆ ಜಾತಿ ಹಣದಿಂದ, ಹಣಬಲದಿಂದ ಚುನಾವಣೆ ಮಾಡ್ತಾರೆ ನೂರಾರು ಕೋಟಿ. ಯಾವ ಮೋದಿ ಹೆಸರು ಹೇಳಿದವರು ದುಡ್ಡು ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನ ಹೆಸರು ಹೇಳೋರು ದುಡ್ಡು ಹಂಚಿರೋದೆ. 65% ವೋಟರ್ಸಿಗೆ ದುಡ್ಡು ಹಂಚೋದೇ ಒಂದು ಕಾರ್ಯಕ್ರಮ ಅವ್ರದ್ದು. ಅದನ್ನು ಮಾಡಿ ಇವತ್ತು ನಟನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಜಿಲ್ಲೆಯಲ್ಲಿ ಈಗಾಗಲೇ ಕುಂಚೇನಹಳ್ಳಿ ಅವ್ರದ್ದು ಏನು ವಜಾ ಮಾಡಿದ್ದಾರೆ, ಅದೇ ರೀತಿ ಚೋರಡಿ ಹತ್ರ ಮಂಡಗಟ್ಟ ಆಯ್ನೂರ ಹತ್ರ, ಜೊತೆಗೆ ಬ್ಯಾಡ್ನಾಳ, ಚೋಡ್ನಾಳ, ಕಟ್ಟಿಗೆಹಳ್ಳ ಈ ಭಾಗದಲ್ಲೂ ಸಹ ಸುಮಾರು ಸಾವಿರಾರು ಜನರ ಹಕ್ಕುಪತ್ರವನ್ನು ವಜಾ ಮಾಡೋಕ್ಕೆ AC ಅವರು ನೋಟಿಸ್ ಕೊಟ್ಟಿದ್ದಾರೆ. ಚುನಾವಣೆ ಕಾಲ ಆಗಿರೋದ್ರಿಂದ ಎರಡೂ ಪಕ್ಷದವರು ಇದನ್ನು ಕೂಡಲೇ ವಜಾ ಮಾಡಬೇಡಿ, ಜನ ಎಲ್ಲ ಉಗ್ರರಾಗ್ತಾರೆ, ನಾವು ಚುನಾವಣೆ ಮಾಡೋದು ಕಷ್ಟ ಆಗುತ್ತೆ ಅಂತ ಜಿಲ್ಲಾಧಿಕಾರಿಗಳಿಗೆ ಪ್ರಭಾವ ಬೀರಿ ಚುನಾವಣೆ ಕಾಲಕ್ಕೆ ನೋಟಿಸ್ ಕೊಡಲಿಲ್ಲ. ಈಗ ನೋಟಿಸ್ ಕೊಟ್ಟು ರೈತರ ಜಮೀನನ್ನು ವಜಾ ಮಾಡ್ತಕ್ಕಂಥದ್ದು ಅತ್ಯಂತ ನಾಚಿಕೆಗೇಡಿನ ಕ್ರಮ. ಸರ್ಕಾರದ ಒಂದು ಇಲಾಖೆ ಕಂದಾಯ ಇಲಾಖೆ, ಅದೇ ಮಾತೃ ಇಲಾಖೆ ಭೂಮಿಗೆ, ಇನ್ನೊಂದು ಅರಣ್ಯ ಇಲಾಖೆ. ಸರ್ಕಾರ ಕೊಟ್ಟಿರೋ ಹಕ್ಕುಪತ್ರನ ಕಂದಾಯ ಇಲಾಖೆದನ್ನು ಅರಣ್ಯ ಇಲಾಖೆಯವರು ವಜಾ ಮಾಡಿಕೊಡ್ತಾರೆ ಅಂದರೆ ಸರ್ಕಾರ ನಡೆಸೋರು ಸತ್ತೋಗಿದ್ದಾರೆ, ಅಧಿಕಾರಿಗಳು ಸತ್ತೋಗಿದ್ದಾರೆ, ಇವರು ಯಾವುದೇ ರೀತಿ ರೈತರ ಪರವಾಗಿ ತಮ್ಮ ಕೆಲಸವನ್ನು ಮಾಡ್ತಾ ಇಲ್ಲ ಅಂತ ಹೇಳಿ ಇವತ್ತು ನಾನು ಹೇಳ್ತಾ ಇದ್ದೇನೆ. ಜೊತೆಗೆ ಏನು ಜಿಲ್ಲೆಯಲ್ಲಿ ಹೋರಾಟ ನಡೀತಾ ಇದೆ, ಭೂಮಿ ಕೊಡಿ ಅಂತ ಹೋರಾಟ ನಡೀತಾ ಇದೆ. ಮುಳುಗಡೆಯವ್ರಿಗೆ ಭೂಮಿ ಕೊಡಿ, ಭಾಳ ವರ್ಷದಿಂದ ಭೂಮಿ ಸಾಗುವಳಿ ಮಾಡಿರೋರಿಗೆ ಭೂಮಿ ಕೊಡಿ. ಸರ್ಕಾರದ ಆದೇಶದಂತೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಆದೇಶದಂತೆಯೇ ಭೂಮಿ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಒಂದು ಕಡೆ ಹೋರಾಟ ಮಾಡ್ತಿದ್ದೀವಿ. ಯಾವುದೇ ಕಾರಣಕ್ಕೂ ಒತ್ತುವರಿ.